ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಕಶ್ಯಪರು ಪಯೋವ್ರತದ ಮಾಡೋ ವಿಧಾನವನ್ನ ಉಪದೇಶವನ್ನ ಮಾಡ್ತಾ ಇದ್ದಾರೆ. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ಪಾಡ್ಯ ದಿವಸದಿಂದ ಪ್ರಾರಂಭ ಮಾಡಿಕೊಂಡು ದ್ವಾದಶಿವರೆಗೆ ಮಾಡುವಂತಹದ್ದು ಈ ವ್ರತ, payovrata. ಮಾಘ ಕೃಷ್ಣ ಪಕ್ಷ ಚತುರ್ದಶಿ ದಿವಸ ಕಾಡು ಹಂದಿ ತೋಡಿರುವಂತಹ ಮೃತ್ತಿಕೆಯಿಂದ ಮೃತ್ತಿಕಾ ಶೌಚವನ್ನ ಮಾಡಿ, ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ, ನದಿ ಸ್ನಾನವನ್ನ ಮಾಡಿ ಶುದ್ಧರಾಗಬೇಕಂತೆ. ಅಂದ್ರೆ ಮಾಡುವಂಥವ್ರು, ಪಯೋವ್ರತವನ್ನ ಮಾಡುವಂಥವ್ರು ತ್ವಂ ದೇವ್ಯಾದಿ ವರಾಹೇಣ ಸ್ನಾನ ಮಾಡಬೇಕಾದ್ರೆ ಈ ಮಂತ್ರ ಹೇಳಬೇಕು. ತ್ವಂ ದೇವ್ಯಾದಿ ವರಾಹೇಣ ರಸಾಯಾಹ ಸ್ನಾನಮಿಚ್ಛತಾ ಉದ್ರತಾಸಿ ನಮಸ್ತುಭ್ಯಂ ಪಾಪಾನ್ ತ್ವಂ ಮೇ ಪ್ರಣಾಶಯ ಅಂತ ಹೇಳಿ ಈ ಶ್ಲೋಕವನ್ನ ಹೇಳ್ತಾ ಸ್ನಾನವನ್ನ ಮಾಡಬೇಕಂತ. ಇದರ ಅರ್ಥ ಏನು ಶ್ಲೋಕದ್ದು ಅಂತ ಕೇಳಿದ್ರೆ, ದೇವಿ ಭೂದೇವಿ ಏನಿದ್ದಾಳಲ್ಲ, ದೇವತೆಗಳು ಮಾನವರು ತಾವು ಇರ್ಲಿಕ್ಕೆ ಬಯಸುವಂತಹ ಪ್ರದೇಶ, ಭೂಮಿ ಪ್ರದೇಶ, ಹಿರಣ್ಯಾಕ್ಷ ಅದನ್ನು ಎತ್ಕೊಂಡು ಹೋಗಿದ್ದ ರಸಾತಳಕ್ಕೆ. ಆಗ ಭಗವಂತ ಆದಿವರಾಹನಾಗಿ ಅವತಾರವನ್ನು ಮಾಡಿ ಭೂಮಿಯನ್ನ ತನ್ನ ಕಕ್ಷೆಯಲ್ಲಿಟ್ಟಿದ್ದಾನೆ. ಅಂತಹ ಭಗವಂತನ ಸಂಘದಿಂದ ಪವಿತ್ರಳಾಗಿರುವಂತಹ ಹೇ ಮೃತ್ತಿಕೆ, ನನ್ನನ್ನ ಪವಿತ್ರನನ್ನಾಗಿ ಮಾಡು ಅಂತ ಪ್ರಾರ್ಥನೆ ಮಾಡಬೇಕು. ಆಮೇಲೆ ನಿತ್ಯ ಕರ್ಮಗಳನ್ನ ಆಚರಣೆ ಮಾಡಬೇಕು. ಅಂದ್ರೆ ನಿತ್ಯ ವಿಧಿ ಆನ್ಮೀಕವನ್ನ ಮಾಡಿಕೊಳ್ಳಬೇಕು. ಭಕ್ತಿಯಿಂದ ಭಗವಂತನ ಸ್ತೋತ್ರವನ್ನ ಮಾಡಬೇಕು, ಭಗವಂತನ ಪೂಜೆಯನ್ನ ಮಾಡಬೇಕು. ಪ್ರತಿಮೆಯಲ್ಲಿ, ಯಜ್ಞ ವೇದಿಕೆಯಲ್ಲಿ, ಸೂರ್ಯಬಿಂಬದಲ್ಲಿ, ಕಲಶದ ನೀರಿನಲ್ಲಿ, ಅಗ್ನಿಯಲ್ಲಿ, ಗುರುಗಳಲ್ಲಿ ಇವನ್ನೆಲ್ಲ ಪೂಜಾ ಮಾಡಬೇಕು. ಆರಾಧನಾ ಕ್ರಮವನ್ನು ತಿಳಿಸ್ತಾ ಇದ್ದಾರೆ. ಭಾರಿ ವಿಶೇಷವಾಗಿರುವಂಥದ್ದು.
ಉತ್ತಮ ಸಂತಾನಕ್ಕಾಗಿ ಬಹಳ ಜನ ಒದ್ದಾಡ್ತಾರೆ, ಒಳ್ಳೆಯ ಮಗು ಆಗ್ಬೇಕ್ರಿ ನಮ್ಗೆ ಅಂತಾರೆ, ಒಳ್ಳೆಯ ಸಂತಾನ ಬೇಕು ಅನ್ನುವಂಥವ್ರು ಅವಶ್ಯವಾಗಿ ಈ ವ್ರತವನ್ನು ಮಾಡಬೇಕಪ್ಪ. ಉತ್ತಮ ಸಂತಾನಕ್ಕಾಗಿ ಪ್ರಜಾಪತಿ ಋಷಿ ಆಗಿರುವಂತಹ ಕಶ್ಯಪರು ಅದಿತಿಗೆ ಪಯೋವ್ರತದ ವಿಧಿವಿಧಾನಗಳನ್ನು ತಿಳಿಸ್ತಾ ಇದ್ದಾರೆ. ದ್ವಾದಶಾಕ್ಷರ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂತಹ ದ್ವಾದಶಾಕ್ಷರ ಮಂತ್ರ ಪ್ರತಿಪಾದ್ಯನಾಗಿರುವಂತಹ ವಾಸುದೇವನನ್ನ ಪ್ರತಿಮೆಯಲ್ಲಿ, ಯಜ್ಞದಲ್ಲಿ, ಸೂರ್ಯಬಿಂಬದಲ್ಲಿ, ನೀರು, ಅಗ್ನಿ ಅಥವಾ ಚಲಪ್ರತಿಮೆಯಾಗಿರುವಂತಹ ಗುರುಗಳಲ್ಲಿ ಆರಾಧನೆಯನ್ನು ಮಾಡಬೇಕಂತ. ಆರಾಧನೆ ಮಾಡಬೇಕಾದ್ರೆ ಷೋಡಶೋಪಚಾರದಿಂದ ಭಗವಂತನ ಪೂಜೆಯನ್ನು ಮಾಡಬೇಕು. ಸಾಮಾನ್ಯವಾಗಿ ಎಲ್ಲಾ ಪೂಜೆಯಲ್ಲೂ ಮಾಡ್ತಾರೆ. ಹಾಗೆ ಆ ಮಂತ್ರಗಳನ್ನ ಹೇಳಿ ಪೂಜೆಯನ್ನು ಮಾಡಬೇಕಂತ ಆವಾಹನೆ ಮಾಡಬೇಕು. ನಮಸ್ತುಭ್ಯಂ ಭಗವತೆ ಪುರುಷಾಯ ಮಹೀಯಸೆ ಸರ್ವಭೂತ ನಿವಾಸಾಯ ವಾಸುದೇವಾಯ ಸಾಕ್ಷಿಣೇ. ಈ ಮಂತ್ರದಿಂದ ಆವಾಹನೆಯನ್ನು ಮಾಡಬೇಕು. ಆಮೇಲೆ ಆಸನ, ಸಿಂಹಾಸನವನ್ನ ಸಮರ್ಪಣೆ ಮಾಡಬೇಕು ಭಗವಂತನಿಗೆ. ಭಗವಂತ ಎಂಥವನು? ಸರ್ವೋತ್ತಮನಾಗಿರುವಂಥವನು. ಅರ್ಥವನ್ನ ತಿಳಿಯೋಣ. ಸರ್ವೋತ್ತಮನಾಗಿರುವಂಥವನು ಭಗವಂತ. ಅಂತಹ ಭಗವಂತ ಎಲ್ಲ ಕಡೆ ವ್ಯಾಪಿಸಿರುವಂಥವನು, ಸರ್ವಭೂತಗಳಲ್ಲಿರುವಂಥವನು. ನಿನ್ನನ್ನ ಆವಾಹನೆಯನ್ನು ಮಾಡ್ತಾ ಇದ್ದೇನೆ. 24 ತತ್ವಗಳಿಗೆ ನಮೋ ಅವ್ಯಕ್ತಾಯ ಸೂಕ್ಷ್ಮಾಯ ಪ್ರಧಾನ ಪುರುಷಾಯ ಚ ಚತುರ್ವಿಂಶದ್ಗಣಾಜ್ಞಾ ಗುಣಸಂಸ್ಥಾನ ಹೇತವೇ ಆಸನಂ ಸಮರ್ಪಯಾಮಿ. ಆ ಆಸನವನ್ನ ಹಾಕ್ತಾ ಇದ್ದೀನಿ, ಸ್ವೀಕಾರ ಮಾಡು. ಅರ್ಘ್ಯವನ್ನ ಕೊಡಬೇಕು. ನಮೋ ದ್ವೀರ್ಶೀರ್ಷೆ ದ್ವಿಪದೇ ಚತುಶೃಂಗಾಯ ತಂತವೇ ಸಪ್ತಹಸ್ತಾಯ ಯಜ್ಞಾಯ ತ್ವಯಿ ವಿದ್ಯಾತ್ಮನೇ ನಮಃ. ಅಗ್ನಿನಾರಾಯಣನನ್ನ ಸ್ತೋತ್ರ ಮಾಡಲಿಕ್ಕೆ ಹೊರಟಿರುವಂಥದ್ದು. ಅಂತಹ ನಾರಾಯಣ, ನಿನಗೆ ಆಸನವನ್ನ ಕೊಡ್ತಾ ಇದ್ದೇನೆ, ಪಾದ್ಯವನ್ನ ಕೊಡ್ತಾ ಇದ್ದೇನೆ. ನಮಃ ಶಿವಾಯ ರುದ್ರಾಯ ಶಕ್ತಿಧರಾಯ ಚ ಸರ್ವವಿದ್ಯಾಧಿಪತಯೇ ಭೂತಾನಾಂ ಪತಯೇ ನಮಃ. ಪಾದ್ಯಂ ಸಮರ್ಪಯಾಮಿ. ಈ ಮಂತ್ರದಿಂದ ಪಾದ್ಯವನ್ನು ಬಿಡಬೇಕು. ಆಚಮನ. ಆಮೇಲೆ ನಮೋ ಹಿರಣ್ಯ ಗರ್ಭಾಯ ಪ್ರಾಣಾಯ ಜಗದಾತ್ಮನೆ ಯೋಗೀಶ್ವರಾಯ ಶರೀರಾಯ ನಮಸ್ತೆ ಯೋಗಹೇತವೇ ಆಚಮನೀಯಂ ಸಮರ್ಪಯಾಮಿ. ಇವನ್ನೆಲ್ಲ ಮಂತ್ರಪೂರ್ವಕವಾಗಿ ಮಾಡಬೇಕು. ಜ್ಞಾನಿಗಳನ್ನ ಕರೆದು ಶ್ರದ್ಧಾಭಕ್ತಿಯಿಂದ ಈ ವ್ರತವನ್ನ ಆಚರಣೆಯನ್ನು ಮಾಡಬೇಕು. ಮಧುಪರ್ಕ, ಸ್ನಾನ, ವಸ್ತ್ರ, ಅದಕ್ಕೆಲ್ಲ ಮಂತ್ರಗಳನ್ನ ಹೇಳ್ತಾರೆ. ಭಗವಂತನ ಅತ್ಯದ್ಭುತವಾದ ವರ್ಣನೆಯನ್ನ ಮಾಡುತ್ತಾರೆ. ನಿನ್ನ ಶರೀರ, ಭಗವಂತನ ಶರೀರ ಎಂಥದ್ದು? ಜ್ಞಾನಾನಂದಮಯವಾಗಿರುವಂಥದ್ದು, ಮರಕತ ಮಣಿಯಂತೆ ಮೇಘಶ್ಯಾಮದಿಂದ ಕೂಡಿರುವಂಥದ್ದು. ನಮೋ ಮರಕತ ಶ್ಯಾಮ, ಎಷ್ಟೆಲ್ಲ ವರ್ಣನೆ ಮಾಡ್ತಾ ಇದ್ದೆ ನೋಡ್ರಿ. ಅಂತಹ ಸುಂದರವಾಗಿರುವಂತಹ ಶರೀರ ಉಳ್ಳಂಥವನು. ಅಂತಹ ಕೇಶವಾಯ ನಮಸ್ತುಭ್ಯಂ ನಮಸ್ತೆ ಪೀತವಾಸಸೇ. ಯಜ್ಞೋಪವೀತ, ಗಂಧ, ಮಾಲ್ಯ, ಆಭರಣ ಎಲ್ಲವನ್ನ ಸಮರ್ಪಣೆ ಮಾಡಬೇಕು. ಧೂಪ ದೀಪ ನೈವೇದ್ಯದಿಂದ ವಿಶೇಷವಾಗಿ ಭಗವಂತನ ಆರಾಧನೆಯನ್ನ ಮಾಡಬೇಕು. ಅದನ್ನು ಹೇಳ್ತಾರೆ.
ಈ ರೀತಿಯಾಗಿ ಭಗವಂತನ ಆರಾಧನೆಯನ್ನ ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಸಂತಾನ ಆಗತ್ತೆ. ಮುಂದೆ ಹೇಳ್ತಾರೆ ಯಾರೋ ಕಶ್ಯಪರು, ನೋಡು ಇಲ್ಲಿವರೆಗೂ ನಾನೇನು ಹೇಳಿದ್ದೇನಲ್ಲ ಈ ಶ್ಲೋಕಗಳನ್ನೆಲ್ಲ ನೆನಪಿಟ್ಕೊಳ್ಬೇಕು, ಭಕ್ತಿಯಿಂದ ಸ್ತೋತ್ರ ಮಾಡಬೇಕು. ತ್ವಂ ಸರ್ವ ವರದಃ, ಭಗವಂತನಿಗೆ ವರದ ಅಂತ ಹೆಸರು. ಯಾಕೆ ವರದ ಅಂತ ಕರೀತಾರೆ? ವರ ಕೊಡೋರು ಅಂತಿರೋರೇ ಇಬ್ರು, ಭಾರಿ ಪ್ರಮುಖರು, ಭಾರಿ ಪ್ರಖ್ಯಾತರು. ಯಾರು? ಬ್ರಹ್ಮದೇವರು ಮತ್ತು ರುದ್ರದೇವರು. ನೀವು ಯಾರಂದರ ಕೇಳ್ರಿ, ಭಾಗವತ, ರಾಮಾಯಣ, ಮಹಾಭಾರತ ಎಲ್ಲಾ ಕಡೆ ಇವ್ರದೇ ಹಾವಳಿ. ಯಾರು ಕೇಳಿದ್ರು ಏ ಬ್ರಹ್ಮದೇವರ ವರ, ರುದ್ರದೇವರ ವರ ಅಂತಾರೆ. ಅದಕ್ಕೆ ಇಲ್ಲಿ ಹೇಳಿದ್ರು ತ್ವಂ ಸರ್ವ ವರದಃ, ವರ ಕೊಡೋರು ಅಂತ ಏನಿದ್ದಾರಲ್ಲ ಇವರಿಬ್ರು, ಇವರಿಗೂ ವರ ಕೊಡುವಂಥವನು ಯಾರು? ನಮ್ಮ ಶ್ರೀಹರಿ ಭಗವಂತ. ಅದಕ್ಕೆ ಹೇಳ್ತಾ ಇದ್ದಾರೆ ತ್ವಂ ಸರ್ವ ವರದಃ ಪುಂಸಾಂ ವರೆಣ್ಯ ವರದರ್ಶವ, ವರ ಕೊಡೋರಿಗೆ ವರವನ್ನು ಕೊಡುವಂಥವನು ನೀನು ಸ್ವಾಮಿ. ಅಂತಹ ಪಾದುರೇಣ ಉಪಾಸತೆ, ನಿನ್ನ ಪಾದವನ್ನು ನಾನು ಸ್ಮರಣೆ ಮಾಡ್ತೀನಿ ಅಂತ ಹೇಳಿ ಧೂಪ ದೀಪ ನೈವೇದ್ಯದಿಂದ ಭಗವಂತನನ್ನ ಸ್ತೋತ್ರ ಮಾಡಬೇಕು. ಯಥೇಚ್ಛವಾಗಿ ಪ್ರದಕ್ಷಿಣೆ ಮತ್ತು ನಮಸ್ಕಾರವನ್ನ ಹಾಕಬೇಕು. ಭಗವಂತನಲ್ಲೇ ಮನಸ್ಸನ್ನ ಇಡಬೇಕು. ಉಪದೇಶ ಮಾಡ್ತಾ ಇದ್ದಾರೆ ಯಾರೋ ಕಶ್ಯಪರು ತನ್ನ ಹೆಂಡತಿಯಾಗಿರುವಂತಹ ಅದಿತಿಗೆ. ಅಷ್ಟೇ ಅಲ್ಲ, ನಮಸ್ಕಾರವನ್ನ ಮಾಡಿ ಏಕಾಂತದಲ್ಲಿ ಭಗವಂತನ ಆರಾಧನೆ ಮಾಡಬೇಕು. ತನ್ನ ಸಂಪತ್ತಿಗೆ ಅನುಗುಣವಾಗಿ ಉತ್ತಮವಾದ ಅಕ್ಕಿಗಳನ್ನ ಹಾಲಿನಲ್ಲಿ ಬೇಯಿಸಿ ಅದರಲ್ಲಿ ಬೆಲ್ಲ ತುಪ್ಪಗಳನ್ನ ಬೆರೆಸಿ ನಾರಾಯಣ ಮಂತ್ರದಿಂದ ಮತ್ತು ವಾಸುದೇವ ಮಂತ್ರದಿಂದ ವಿಧಿಪೂರ್ವಕವಾಗಿ ಹೋಮವನ್ನು ಮಾಡಬೇಕು. ಮಾಘ ಮಾಸದ ಅಮಾವಾಸ್ಯೆ ದಿನ ಈ ವಿಧಿಯನ್ನ ಮುಗಿಸಿ ಭಗವಂತನಿಗೆ ಭೋಜನೋತ್ತರ ಆಚಮನ, ತಾಂಬೂಲ ಇವೆಲ್ಲವನ್ನ ಸಮರ್ಪಣೆ ಮಾಡಬೇಕು. ವಾಸುದೇವ ಮಂತ್ರವನ್ನು ವಿಶೇಷವಾಗಿ ಹೇಳಬೇಕು. ಸ್ತ್ರೀಯರಾಗಿದ್ರೆ ಶ್ರೀಕಾರದಿಂದ ಶ್ರೀ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ 108 ಸಾರಿ ಜಪವನ್ನು ಮಾಡಬೇಕು. ವಿವಿಧವಾದ ದೇವರ ನಾಮ ಸ್ತೋತ್ರಗಳಿಂದ ಭಗವಂತನ ಆರಾಧನೆಯನ್ನು ಮಾಡಬೇಕಪ್ಪ. ನಿತ್ಯದಲ್ಲಿ ಪುರುಷರಾದ್ರೆ ಸಾಷ್ಟಾಂಗ ನಮಸ್ಕಾರ, ಸ್ತ್ರೀಯರಾದ್ರೆ ಪಂಚಾಂಗ ನಮಸ್ಕಾರವನ್ನ ಮಾಡಬೇಕು. ಮನಸ್ಸಿನಲ್ಲಿ ವಾಸುದೇವನ ಸ್ಮರಣೆ ಇರಬೇಕಪ್ಪ. ಅತೀ ಕಡಿಮೆ ಅಂದ್ರೆ ಇಬ್ಬರು ಬ್ರಾಹ್ಮಣರಿಗೆ ಭೋಜನವನ್ನ ಮಾಡಿಸಬೇಕು. ಅತೀ ಕಡಿಮೆ ಅಂದ್ರೆ, ಜಾಸ್ತಿ ಆದ್ರೆ ಬಹಳ ಒಳ್ಳೆಯದು, 100ಕ್ಕಿಂತಲೂ ಹೆಚ್ಚು ಮಾಡಿಸಿದ್ರೆ ಭಾರಿ ವಿಶೇಷ ಅಂತ ಹೇಳ್ತಾರೆ. ಆ ದಿವಸಗಳಲ್ಲಿ ಏನ್ ಹೇಳಿದ್ರಲ್ಲ ಅಲ್ಲಿಂದ ಪ್ರಾರಂಭ ಮಾಡಿಕೊಂಡು ಮುಗಿಯೋವರೆಗೂ ಹೋಮಶೇಷ ದುಗ್ಧ ಪಕ್ವವಾಗಿರುವಂತಹ ಪ್ರಸಾದವನ್ನ ಮಾತ್ರ ಸ್ವೀಕಾರ ಮಾಡಬೇಕು. ಬ್ರಹ್ಮಚರ್ಯ ವ್ರತವನ್ನ ಪಾಲನೆ ಮಾಡಬೇಕು. ಮರುದಿವಸ ಫಾಲ್ಗುಣ ಶುಕ್ಲ ಪಕ್ಷ ಪ್ರತಿಪದಾ ದಿವಸ ಶೌಚ ಸ್ನಾನವನ್ನ ಮಾಡಿಕೊಂಡು ಪವಿತ್ರನಾಗಿ ವಾಸುದೇವನಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಆ ಹಾಲನ್ನ ಮಾತ್ರ ದಿನಕ್ಕೆ 3 ಸಲ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಬೇರೆ ಯಾವ ಆಹಾರವನ್ನು ಸ್ವೀಕಾರ ಮಾಡತಕ್ಕದ್ದಲ್ಲ. ಏಕಾದಶಿಯನ್ನ ಬಿಟ್ಟು ದ್ವಾದಶಿವರೆಗೂ ಕೇವಲ ಹಾಲನ್ನ ಮಾತ್ರ ಸ್ವೀಕಾರ ಮಾಡಬೇಕು. ಅದಕ್ಕೆ ಪಯೋವ್ರತ. ಪಯ ಅಂದ್ರೆ ಹಾಲು, ಹಾಲನ್ನ ವ್ರತವಾಗಿ ನಿಷ್ಠವಾಗಿ ಹಿಡಿದುಕೊಂಡು ಮಾಡುವಂತಹ ವ್ರತ ಇದು. ಏಕಾದಶಿ ಒಂದಿನ ಬಿಟ್ಟು ಉಳಿದ 12 ದಿನದವರೆಗೆ, ಅಂದ್ರೆ ಫಾಲ್ಗುಣ ಶುಕ್ಲ ಪಕ್ಷ ತ್ರಯೋದಶಿವರೆಗೆ ದಿನಾಲೂ ವಾಸುದೇವನನ್ನ ಕ್ಷೀರಾಭಿಷೇಕದಿಂದ, ಅಂದ್ರೆ ಹಾಲಿನಿಂದ ಅಭಿಷೇಕ ಮಾಡಬೇಕು. ಭಕ್ತಿ ಪುರಸ್ಸರವಾಗಿ ಆ ಹಾಲಿನಲ್ಲಿ ಬೇಯಿಸಿರುವಂತಹ ಅಕ್ಕಿ ಪಾಯಸದಿಂದ ವಾಸುದೇವ ಮಂತ್ರದಿಂದ ಹೋಮವನ್ನು ಮಾಡಬೇಕು. ದಿನಾಲು ಬ್ರಾಹ್ಮಣರ ಅನ್ನ ಸಂತರ್ಪಣೆಯಾಗಬೇಕು. ಹಗಲು ರಾತ್ರಿ ಭಗವಂತನ ಚಿಂತನೆಯನ್ನ ಮಾಡಬೇಕು, ಸ್ತೋತ್ರವನ್ನ ಮಾಡಬೇಕು, ಸಜ್ಜನರ ಸಹವಾಸದಲ್ಲಿರಬೇಕು. ಸ್ತ್ರೀ ಆದ್ರೆ ಪುರುಷ ಅಂದ್ರೆ ಗಂಡ ಮಾಡ್ತಾನೆ, ಅದಕ್ಕೆ ಬೇಕಾಗುವ ಹಾಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು. ಅಭಿಷೇಕ, ಹೂವು, ಹೋಮ ಪತಿಯಿಂದ ಅಥವಾ ಬ್ರಾಹ್ಮಣರು ಬಂದಿದ್ರೆ ಅವರಿಂದ ಮಾಡಿಸಿ ಆ ಪುಣ್ಯವನ್ನ ಪಡಿಬೇಕಪ್ಪ. ಇವು ಈ ಸ್ತ್ರೀ ಆಗಿರುವಂಥವ್ರು ವ್ರತವನ್ನು ನಿಷ್ಠೆಯಿಂದ ಆಚರಣೆ ಮಾಡಬೇಕು. ಸಂಗೀತ, ನೃತ್ಯ, ವಾದ್ಯ, ಸ್ತೋತ್ರಗಳಿಂದ, ಪುರುಷನಾದ್ರೆ ವೇದ ಪಾರಾಯಣದಿಂದ, ಪ್ರವಚನದಿಂದ ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ನೃತ್ಯವಾದಿತ್ರ ಗೀತೈಶ್ಚ ಸ್ತುತಿಭಿಃ ಸ್ವಸ್ತಿ ವಾಚಕೈ ಕಾರಯೇ ಕತ್ಕಥಾ ತತ್ಕಥಾಭಿಶ್ಚ ಪೂಜಾಂ ಭಗವತೋನ್ವಹಂ ಅಂತ ಹೇಳ್ತಾ ಇದೆ. ಸಂಪ್ರದಾಯ ಬಂಧದಲ್ಲಿ ಬಂದಿರುವಂಥದ್ದೇನಪ್ಪಾ ಅಂದ್ರೆ, ಈ 12 ದಿವಸಗಳವರೆಗೆ ಹರಿವಂಶ ಪುರಾಣವನ್ನ ಶ್ರವಣ ಮಾಡುವಂಥದ್ದು, ಹೇಳುವಂಥದ್ದು ಸಂಪ್ರದಾಯ ಇದೆ. ಆ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ಹೇಳುವಂಥದ್ದು ಹರಿವಂಶ. 12 ಅಂದ್ರೆ ಆ 12 ದಿವಸ 12 ಅಕ್ಷರದ ಮಂತ್ರ ಇದು, ವಾಸುದೇವ ದ್ವಾದಶಾಕ್ಷರ. ಆ 12 ದಿವಸಲೂ ಪೂಜೆ, ಹೋಮ, ವಿಶೇಷವಾದ ಆರಾಧನೆ, ಬ್ರಾಹ್ಮಣ ಅನ್ನ ಸಂತರ್ಪಣೆ ಆಗಬೇಕು. ಬ್ರಹ್ಮಚರ್ಯದಿಂದ ವ್ರತವನ್ನ ಆಚರಣೆ ಮಾಡಬೇಕು. ನೆಲದ ಮೇಲೆ ಮಲಗಬೇಕು. ಮಂಚ ಚಾಪೆ ಇರಬಾರ್ದು, ಆದಷ್ಟು ಕೆಳಗೆ ಮಲಗಬೇಕು. ಚಾಪೆ ಮೇಲೆ ಮಲಗಿದ್ರೆ ಬಹಳ ಒಳ್ಳೆಯದು, ನೆಲದ ಮೇಲೆ ಮಲಗಿದಂತೂ ಇನ್ನೂ ಬಹಳ ಒಳ್ಳೆಯದು. ಅಷ್ಟು ವ್ರತನಿಷ್ಠನಾಗಿ ಆ ವ್ರತವನ್ನು ಮಾಡಬೇಕು. ನಿತ್ಯದಲ್ಲಿ ತ್ರಿಕಾಲ ಸ್ನಾನ ಮಾಡಬೇಕು. ಎಲ್ಲಾ ವಿಶಿಷ್ಟವಾದ ಭೋಗಗಳನ್ನ ತ್ಯಾಗ ಮಾಡಬೇಕು. ಅಯೋಗ್ಯರ ಸಂಘ ಮಾಡಬಾರದು, ಅಯೋಗ್ಯವಾದ ಮಾತು ಹೊರಗೆ ಬರಬಾರದು ಬಾಯಿಂದ. ಹರೇರಾರಾಧನಂ ಹೋಮ ಹರ್ಷಣಂ ದ್ವಿಜತರ್ಪಣಂ.
ಈ ರೀತಿಯಾಗಿ ಯಾರು ವ್ರತವನ್ನ ಮಾಡ್ತಾರೋ ಅವರಿಗೆ ಒಳ್ಳೆಯ ಸತ್ಪುತ್ರ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ಕಶ್ಯಪರು ಹೆಂಡತಿಯಾಗಿರುವಂತಹ ಅದಿತಿಗೆ ಉಪದೇಶವನ್ನು ಮಾಡಿದ್ದಾರೆ. ಬಹಳ ಶ್ರೇಷ್ಠವಾದ ವ್ರತ, ಅಪರೂಪವಾಗಿರುವಂತಹ ವ್ರತ, ಒಳ್ಳೆಯ ಸತ್ಸಂತಾನವನ್ನ ಕೊಡುವಂತಹ ವ್ರತ ಅಂತ ಹೇಳಿ ಉಪದೇಶವನ್ನ ಮಾಡಿದ್ದಾರೆ ಕಶ್ಯಪರು.